ಆದರೆ ಜಗತ್ತು ಪೂರ್ತಿ ಅವನು ಆ್ಯಕ್ಟಿವ್, ಅವನು ಪ್ರತಾಪು ಜಗತ್ತು ಪೂರ್ತಿ ಆ್ಯಕ್ಟಿವ್. ಏನು ಬಗ್ಗೆ ಕಾಂಟೆಂಟು ಹೆಂಗೆ ಮಾಡಬೇಕು ಎತ್ತ ಅಂತ ಅವನಿದ್ದವನು ಮಾಧ್ಯಮದೊಳಗೆ ಮಾಡದೇ ಇರ್ತಾನಮ್ಮ, ಅಯ್ಯೋ ಮಾಡ್ತಾನೆ. ಅದರಿಂದ ವಿನಯ್ ಕೊಂಚ ಗೌರವ ಘನತೆ ಅಂದರೆ ಸಂಸ್ಕಾರವಂತ, ನಾನು ಹೀಗೆ ಇರಬೇಕು, ಹೀಗೆ ಗೌರವ ಇರಬೇಕು, this is game ಆಡಬೇಕು, ಅದಾದಮೇಲೆ I have to be in my life ಅಷ್ಟೇ ಅವ್ನು ಗೊತ್ತಿದೆ ಹೊರತು. ಆ ಪ್ರೋತ್ಸಾಹ ಕಮಾನ್ ಕಮಾನ್ ಅಲ್ವಾ, ಅದನ್ನು ಪಾಪ ಸುದೀಪ ಮಾಡ್ತಾನೆ ಅಷ್ಟೇ ಹೊರತು ಸುದೀಪನ್ ಪಾಪ ಏನು ಪಾತ್ರ ಇಲ್ಲ. ಎಲ್ಲ ವಯಕಾಮು ಒಳ್ಳೆ ಇದು ಒಂದು ಗ್ಯಾಂಬಲ್ ಅಲ್ಲಿ ಹಾಕಿರ್ತಾರೆ, ಚೆಸ್ ಬೋರ್ಡ್, ಇದು ಗೆಲ್ತಾ ಗೆಲ್ತಾ ಗೇಮ್ ಆದ ತಕ್ಷಣ you to be in your house ಅಷ್ಟೇ.
ಓಕೆ, ಇನ್ನು ಕೊನೆಯದಾಗಿ ಗುರುಗಳೇ, ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ಮೇಲೆ ಒಂದು ಬೇರೆ ಥರದ ಚೇಂಜಸ್ ಆಗುತ್ತೆ ನಮ್ಮ ಲೈಫ್ನಲ್ಲಿ. ಅಲ್ಲಿ ಪಡ್ಕೊಂಡಂಥ ಅನುಭವ ಆಗಿರ್ಬೋದು, ಹೊರಗಡೆ ಬಂದಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೋ, ಸರಿ ತಪ್ಪು ಯಾವುದು ಅಂತ ಯೋಚನೆ ಮಾಡಿ ತಿದ್ಕೊಂಡು ನಡೆಯೋದಾಗಿರ್ಬೋದು, ಪ್ರತಿಯೊಂದು ಥರದ ಎಕ್ಸ್ಪೀರಿಯನ್ಸ್ ಅಲ್ಲಿ ಆಗಿ ಹೊರಗಡೆ ಬಂದಮೇಲೆ ಅವರ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಹೌದಾ? ನಿಮ್ಮ ವಿಚಾರದಲ್ಲಿ ಹಾಗಾಗಿದ್ಯಾ?
ಲೈಫ್ ಚೇಂಜ್ ಆಗುತ್ತೆ ಯಾವಾಗ ಅಂದರೆ first and second season third season ಇತ್ತಲ್ಲ ಆವಾಗ ಆಗತ್ತೆ. ಈಗಿರೋ ಸೀಸನ್ ಅವ್ರಿಗೆಲ್ಲ ಆಟ ಆಡೋಕ್ಕೆ ಹೋಗಿರೋದ್ರಿಂದ ಇವ್ರ ಜನ್ಮದಲ್ಲಿ ಚೇಂಜ್ ಆಗಲ್ಲ, ಬಿಟ್ಬಿಡು. They are all worst and waste. ಅಂದರೆ ಇವ್ರನ್ನ ಅಳವಡಿಸ್ಕೊಳ್ಳಲ್ಲ, ಏನೋ ಒಬ್ಬರು ಯಾರಾದ್ರೂ ಅಳವಡಿಸ್ಕೋಬೋದು. ಫಾರ್ ಎಕ್ಸಾಂಪಲು, ಈ ಕಷ್ಟ ಹೆಂಗಿದೆ ಅಂತ ಅಳವಡಿಸ್ಕೊಳ್ಳೋದು ತುಕಾಲಿ ಸಂತೋಷ ಅನ್ಸ್ಕೋಬೋದು. ನೋಡಿ ಹಿಂಗೆಲ್ಲ ಇದ್ದೆ, ನಾನು ಕಷ್ಟದಲ್ಲಿ ಬಂದಿದ್ದೀನಿ ಅಂತ ಕಷ್ಟಪಟ್ಟು ಹೊರಗಡೆಯಿಂದ ಹೋಗಿರ್ತಾರೆ ಗೊತ್ತಾ, ಅಂಥವ್ರಿಗೆ it is ಇದು. ಈ ಸ್ನೇಹಿತರಾದವ್ರಿಗೆಲ್ಲ ಇಲ್ಲ, ನಥಿಂಗ್. ಅಂದರೆ ಹೊರಗಡೆ ಬಂದ್ರೂ ಅಷ್ಟೇ, ಒಳಗೆ ಬಂದರೂ ಅಷ್ಟೇ. ಯಾಕೆಂದರೆ ಅವನ ಮೇಲೆ ನನಗೇನು ದ್ವೇಷ ಇಲ್ಲ ಪ್ರಶ್ನೆ. ಇನ್ನೂ ಅವನು ಯಂಗ್ಸ್ಟರು, ಪೆದ್ದಂಬಟ ಸೀರಿಯಲ್ ಮಾಡಬೇಕು ಅಷ್ಟು ಗೊತ್ತೇ ಹೊರತು ಜೀವನ ಗೊತ್ತಿಲ್ಲ ಅವನಿಗೆ. ನಾಳೆ ಜೀವನ ಏನು ಅಂತ, ಜೀವನಕ್ಕೆ ಯಾರು ಕಷ್ಟಪಡ್ತಾರೆ ಅವ್ರುಗಳು ಮಾತ್ರ ಚೇಂಜಸ್ ಆಗ್ತಾರೆ. ಆಮೇಲೆ ಎಲ್ಲರ ಲೈಫ್ ಮೇಲೂ ಪರಿಣಾಮ ಬೀಳುತ್ತೆ ಬಿಗ್ ಬಾಸ್ ಅನ್ನೋದು ಸುಳ್ಳು. ಫಸ್ಟ್ ಸೆಕೆಂಡ್ ಥರ್ಡ್ ಸೀಸನಲ್ಲಿ ಓಕೆ, ನಾವು ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ವಿ, ಎಲ್ಲೋ ಒಳಗೆ ಕಳೆದೋಗಿದ್ವಿ 3 months ಅಂತ ತುಂಬ ದಿವಸ ಇದ್ವಿ ನಾವೆಲ್ಲ. ನಾನು ಥರ್ಡ್ ಕಂಟೆಸ್ಟೆಂಟ್ವರೆಗೂ ಲಾಸ್ಟ್ವರೆಗೂ ಇದ್ದವ್ ನಾನು ಒಬ್ಬನೇ ಬಿಗ್ ಬಾಸ್ ಫಸ್ಟ್ ಸೀಸನಲ್ಲಿ. ನಾನು, ಅರುಣ್ ಸಾಗರ್ ಮತ್ತು ಇವನು ವಿಜಯ ರಾಘವೇಂದ್ರ ಮತ್ತು ನಿಖಿತಾ ಇದ್ವಿ, 4 ಜನ ಇದ್ವಿ. ಅಷ್ಟು ಬಿಟ್ಟರೆ ಇನ್ನು ಯಾರೂ ಇರಲಿಲ್ಲ. ಅಂದರೆ ಆ ಸೀಸನಲ್ಲಿ ನಿಜವಾಗ್ಲೂ ಅನುಭವ ಆಗೋಯ್ತು, ನಿಜವಾಗ್ಲೂ ಒಂದು ಫ್ಯಾಮ್ಲಿ ಆಗೋಯ್ತು. ಈಗಿರೋರು ಹಂಗಲ್ಲಮ್ಮ ಸದ್ಯ, ಅಯ್ಯೋ ಬಿಟ್ರಾ ನಾನು ಹೋಗ್ಲಾ, ಚೇಂಜಸ್ ಎಲ್ಲ ಮಾಡ್ಕೊಳ್ಳಲ್ಲ. ತಿರುಗಿ ಅವ್ರ ಫ್ಯಾಮಿಲಿ ಲೈಫ್ಗೋ, ತಿರುಗಿ ಫೋನು, ತಿರುಗಿ ಅದೇ ಚೇಂಜ್ ಮಾಡ್ತಾರೆ. ಲೈಫನ್ನ ಸೀರಿಯಸ್ ತಗೊಳ್ಳೋರು ಅಂದರೆ ಪಾಪ ಸಂತೋಷ್, ತುಕಾಲಿ ಸಂತೋಷ್. ಯಾಕಂದ್ರೆ ಅವ್ನು ಕಷ್ಟದಲ್ಲಿ ಬಂದ, ಬಿಗ್ ಬಾಸ್ ಅನ್ನೋದು ಈ ಸಲ ಫಸ್ಟ್ ಟೈಮ್ ನೋಡ್ದ ಅಂತ ಅವ್ನು ಹೋಗ್ತಾನೆ. ಸಿರಿ ಸ್ವಲ್ಪ ಮನಸ್ಥಿತಿ ಯಾವುದೋ ಬೇರೆ ಚೇಂಜಸ್ ಇದೆ ಅವಳಿಗೆ, ಆ ಬೇಜಾರುಗಳು ಹೋಗಿದ್ದಾಳೆ, ಅಲ್ಲಿ ಅವಳು ಸಂತೋಷ ಪಡ್ತಾಳೆ. ಪ್ರತಾಪ್ ಹೊಸ್ದು, ಅವನು ಸ್ವಲ್ಪ ಚೇಂಜ್ ಆಗ್ಬೋದು. ಆದರೆ ಜಗತ್ತು ಪೂರ್ತಿ ಅವನು ಆ್ಯಕ್ಟಿವ್, ಅವನು ಪ್ರತಾಪು ಜಗತ್ತು ಪೂರ್ತಿ ಆ್ಯಕ್ಟಿವ್. ಏನು ಬಗ್ಗೆ ಕಾಂಟೆಂಟು ಹೆಂಗೆ ಮಾಡಬೇಕು ಎತ್ತ ಅಂತ ಅವನಿದ್ದವನು ಮಾಧ್ಯಮದೊಳಗೆ ಮಾಡದೇ ಇರ್ತಾನಮ್ಮ, ಅಯ್ಯೋ ಮಾಡ್ತಾನೆ. ಅದರಿಂದ ಈ ರೀತಿಯಾಗಿರ್ತಕ್ಕಂಥದ್ದು ಬಿಟ್ಟರೆ ವಿನಯ್ ಕೊಂಚ ಗೌರವ ಘನತೆ ಅಂದರೆ ಸಂಸ್ಕಾರವಂತ, ನಾನು ಹೀಗೆ ಇರಬೇಕು, ಹೀಗೆ ಗೌರವ ಇರಬೇಕು, this is game ಆಡಬೇಕು, ಅದಾದಮೇಲೆ I have to be in my life ಅಷ್ಟೇ ಅವ್ನಿಗೆ ಗೊತ್ತಿದೆ ಹೊತ್ತು ಅವ್ನು ಪ್ರೀತಿಸೋದಾಗಲಿ ಗಲಾಟೆ ಮಾಡೋದಾಗಲಿ ಏನು ಆ ಥರದ್ದೆಲ್ಲ ಇಲ್ಲ. ಇವ್ರುಗಳೇ ಬೇಕು ಅಂತ ಅವನ್ನ ಗಲಾಟೆ ಮಾಡಿಸೋದು ಖಂಡಿತ ಇಲ್ಲ. Vinay is very good person. ಪಾಪ Karthik ಗೆ ಎರಡು ಗೈಡ್ ಅವ್ರು ಮಾಡ್ಬೇಕು. ಈ ನಡುವೆ ಸ್ವಲ್ಪ ಮೆಚೂರ್ ಆಗಿದೆ, ತಲೆ ಬೋಳ್ಸೋದ ಮೇಲಿಂದ ಸ್ವಲ್ಪ ಮೆಚುರಿಟಿಗೆ ಬಂದಿದ್ದಾನೆ. ನಾನು ಹೇಳಿ ಬಂದಿದ್ದೀನಿ ಕಿವಿ ಮಾತು, ಹೇಳಪ್ಪ ಹಿಂಗೆ ಮಾಡು, ಪೆದ್ದ ಪೆದ್ದಾಗ ಆಡಬೇಡ ನೀನು, ಸೀರಿಯಸ್ ಆಗಿರೋದು ಕಲ್ತ್ಕೋ, ಯಾರೇನಾದರೂ ಟ್ರಿಗರ್ ಆಗಬೇಡ, ಜೀವನದಲ್ಲಿ ಹೆಂಗಿರಬೇಕು ಹಾಗೆ ಇರು, ನಿನ್ನ ನೆಕ್ಸ್ಟ್ ಲೈಫ್ ಏನಿದೆ ಯಾವ ಥಿಂಕ್ ಅಂತ. ಆಮೇಲೆ ಯಾರು ಬಿಗ್ ಬಾಸಿಂದ ಟಾಪ್ ಆಗಿಬಿಡ್ತಾರೆ, ನೆಕ್ಸ್ಟ್ ಟಾಪ್ ಈ ಇಷ್ಟು ವರ್ಷ ಬಿಗ್ ಬಾಸ್ ಭಾಗದಲ್ಲಿ ಯಾರು ಗೆದ್ದಿರ್ತಾರೋ ಅವ್ರು ಮಾತ್ರ ಒಂದಷ್ಟು ಹೆಸರು ಮಾಡ್ಬೋದು. ಎಲ್ಲರೂ ಬಂದವರು ಬಿಗ್ ಬಾಸ್ ಒಂದು ಗೇಮ್ ಆದಮೇಲೆ your life is your life. ತಿರುಗಿ ನೀವೇನೋ ಅದರಿಂದ ನಾನು ಟಾಪ್ ಆದೆ ಅದೆಲ್ಲ ಸುಳ್ಳು, ಆ ಥರದ್ದೇನಿಲ್ಲ. ಸೊ ಮೊದಲೇ ಸುದೀಪ್ ಹೇಳ್ಬಿಟ್ಟಿದ್ದಾನೆ, ನೀವೆಲ್ಲ ಏನು ಆಡ್ತೀರಾ ಆಡಿ, ಗೆಲ್ತೀರಾ ಗೆಲ್ಲಕ್ಕಾಡಿ, ತಮಾಷೆ ಮಾಡ್ತೀರಾ ತಮಾಷೆಗೆ ಆಡಿ, ಸೀರಿಯಸ್ ಆಗಿ ತೊಗೋಬೇಕಾ ಸೀರಿಯಸ್ ತೊಗೊಳ್ಳಿ, ಗ್ರೂಪ್ ಮಾಡ್ತೀರಾ ಗ್ರೂಪ್ ಮಾಡಿ. ಅಂದರೆ ಗೇಮಲ್ಲೇ you can do any strategy, you have to win. ಆ ಪ್ರೋತ್ಸಾಹ ಕಮಾನ್ ಕಮಾನ್ ಅಲ್ವಾ, ಅದನ್ನು ಪಾಪ ಸುದೀಪ ಮಾಡ್ತಾನೆ ಅಷ್ಟೇ ಹೊರತು ಸುದೀಪನ್ ಪಾಪ ಏನು ಪಾತ್ರ ಇಲ್ಲ. ಎಲ್ಲ ವಯಕಾಮು ಒಳ್ಳೆ ಇದು ಒಂದು ಗ್ಯಾಂಬಲ್ ಅಲ್ಲಿ ಹಾಕಿರ್ತಾರೆ, ಚೆಸ್ ಬೋರ್ಡ್, ಇದು ಗೆಲ್ತಾ ಗೆಲ್ತಾ ಗೇಮ್ ಆದ ತಕ್ಷಣ you have to be in your house ಅಷ್ಟೇ.